ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ. ಇದು ಸುದ್ದಿ ವಿಶೇಷ. ನಾನು ನಿಶ್ಚಿತ ಕೆಂಪೇಗೌಡ. ಏಕಕಾಲದ ಚುನಾವಣೆ ಜಾರಿಗೆ ಕೇಂದ್ರದ ಮಾಸ್ಟರ್ ಪ್ಲಾನ್ ಹೇಗಿರಲಿದೆ ಹಂತ ಹಂತದ ಪ್ರಕ್ರಿಯೆ? ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಸಮಿತಿಯ ವರದಿಯು ಒಂದು ರಾಷ್ಟ್ರ ಒಂದು ಚುನಾವಣೆಯನ್ನ ಎರಡು ಹಂತಗಳಲ್ಲಿ ಜಾರಿಗೆ ತರೋದಕ್ಕೆ ಶಿಫಾರಸನ್ನು ಕೂಡ ಈಗಾಗಲೇ ಮಾಡಿಕೊಂಡಿದೆ. ಮೊದಲನೆಯದು ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ನಡೆಸೋದು ಮತ್ತು ಎರಡನೆಯದಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಸಾರ್ವತ್ರಿಕ ಚುನಾವಣೆಯ ನೂರು ದಿನಗಳ ಒಳಗಾಗಿ ನಡೆಸಬೇಕು ಅನ್ನೋದು. ಇನ್ನು ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರ ನೇತೃತ್ವದ ಸಮಿತಿಯು ಸಲ್ಲಿಸಿರುವಂತ ಒನ್ ನೇಷನ್ ಒನ್ ಎಲೆಕ್ಷನ್ ಶಿಫಾರಸನ್ನ ಕೇಂದ್ರ ಸಚಿವ ಸಂಪುಟ ಬುಧವಾರ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟರಂದೇ ಅಂಗೀಕರಿಸಿಕೊಂಡಿದೆ. ಅದನ್ನ ಇದೀಗ ಮುಂದಕ್ಕೆ ತೆಗೆದುಕೊಳ್ಳಲು ಅನುಷ್ಠಾನದ ಗುಂಪನ್ನ ರಚನೆ ಮಾಡಬೇಕಾಗಿದೆ. ಈ ಬಗ್ಗೆ ಕೇಂದ್ರ ಸಚಿವ ಅಶ್ವಿನ್ ವೈಷ್ಣವ್ ಅವರು ಮಾಹಿತಿಯನ್ನ ಕೂಡ ಹಂಚಿಕೊಂಡಿದ್ದಾರೆ. ಇದು ಏಕಕಾಲದಲ್ಲಿ ಚುನಾವಣೆಗಳನ್ನ ಎರಡು ಹಂತಗಳಲ್ಲಿ ಜಾರಿಯನ್ನಗೊಳಿಸುತ್ತೆ. ಮೊದಲನೆಯ ಹಂತದಲ್ಲಿ ಲೋಕಸಭಾ ಮತ್ತು ವಿಧಾನಸಭೆಗಳಿಗೆ ಚುನಾವಣೆ ನಡೆದರೆ, ಎರಡನೆಯದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ಸಾರ್ವತ್ರಿಕ ಚುನಾವಣೆಯ ನೂರು ದಿನಗಳ ಒಳಗಾಗಿ ನಡೆಸಬೇಕು ಅನ್ನುವ ಬಗ್ಗೆ ಈಗಾಗಲೇ ಶಿಫಾರಸಿನಲ್ಲಿ ವಿವರಣೆಯನ್ನು ಕೂಡ ಕೊಡಲಾಗಿದೆ. ಒಂದು ರಾಷ್ಟ್ರ ಒಂದು ಮತದಾನವನ್ನ ಜಾರಿಗೆ ತರೋದಕ್ಕೆ ಸರ್ಕಾರ ಹೇಗೆ ಯೋಜನೆಯನ್ನ ರೂಪಿಸ್ತಾ ಇದೆ ಎಂಬುದು ಇಲ್ಲಿದೆ. ಎರಡು ಹಂತಗಳಲ್ಲಿ ಏಕಕಾಲಕ್ಕೆ ಚುನಾವಣೆ ಜಾರಿಯಾಗುತ್ತೆ. ಮೊದಲನೇ ಹಂತದಲ್ಲಿ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆ ಏಕಕಾಲಕ್ಕೆ ನಡೆಯುತ್ತೆ. ಎರಡನೇ ಹಂತದಲ್ಲಿ ಸಾರ್ವತ್ರಿಕ ಚುನಾವಣೆಯ ನೂರು ದಿನಗಳಲ್ಲಿ ಪಂಚಾಯತ್ ಮತ್ತು ಪುರಸಭೆಗಳಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನ ನಡೆಸಲಾಗುತ್ತೆ. ಈ ಎಲ್ಲಾ ಚುನಾವಣೆಗಳಿಗೂ ಸಾಮಾನ್ಯ ಮತದಾರರ ಪಟ್ಟಿ ಕೂಡ ಇರುತ್ತೆ. ರಾಜ್ಯ ಚುನಾವಣಾ ಅಧಿಕಾರಿಗಳೊಂದಿಗೆ ಸಮಾಲೋಚನೆಯನ್ನ ಮಾಡಿ ಭಾರತೀಯ ಚುನಾವಣಾ ಆಯೋಗ ಮತದಾರರ ಗುರುತಿನ ಚೀಟಿಗಳನ್ನ ಕೂಡ ಸಿದ್ಧಪಡಿಸಿಕೊಳ್ಳುತ್ತೆ. ಕೇಂದ್ರವು ದೇಶಾದ್ಯಂತ ವಿವರವಾದ ಚರ್ಚೆಗಳನ್ನ ನಡೆಸ್ತಾ ಹೋಗುತ್ತೆ. ಕೋವಿಂದ ಸಮಿತಿಯ ಶಿಫಾರಸುಗಳನ್ನ ಕಾರ್ಯಗತಗೊಳಿಸೋದಕ್ಕೆ ಅನುಷ್ಠಾನ ಗುಂಪನ್ನ ಕೂಡ ರಚನೆ ಮಾಡಲಾಗುತ್ತೆ. ಇನ್ನು ಒಂದು ದೇಶ ಒಂದು ಚುನಾವಣೆ ಮಸೂದೆ ಜಾರಿಗೆ ಕೇಂದ್ರದ ಒಪ್ಪಿಗೆ. ಪ್ರಸಕ್ತ ಅಧಿವೇಶನದಲ್ಲೇ ಮಂಡನೆ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಸೆಪ್ಟೆಂಬರ್ ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವು ಭಾರತದಲ್ಲಿ ಏಕಕಾಲದಲ್ಲೇ ಚುನಾವಣೆಗಳನ್ನು ನಡೆಸುವ ಸಾಧ್ಯತೆಯನ್ನ ಪರಿಶೀಲನೆ ಮಾಡೋದಕ್ಕೆ ಉನ್ನತ ಮಟ್ಟದ ಸಮಿತಿಯನ್ನ ಕೂಡ ರಚನೆಯನ್ನ ಮಾಡಿಕೊಂಡಿತ್ತು.
ಏಕಕಾಲದಲ್ಲಿ ಲೋಕಸಭಾ ಮತ್ತು ರಾಜ್ಯಗಳ ನಡುವೆ ನಡೆಯುವಂತ ಕಾಯ್ದೆಯಾದ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಗೆ ಕೇಂದ್ರ ಸಚಿವ ಸಂಪುಟ ಗುರುವಾರ ಅನುಮೋದನೆಯನ್ನ ಕೂಡ ನೀಡಿದೆ ಅಂತ ಮೂಲಗಳು ತಿಳಿಸಿವೆ. ಪ್ರಸ್ತುತ ನಡೀತಾ ಇರುವಂತಹ ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರವು ಈ ಕುರಿತು ಸಮಗ್ರ ಮಸೂದೆಯನ್ನ ಜಾರಿಗೆ ತರುವ ಸಾಧ್ಯತೆಗಳು ಕೂಡ ಇದೆ. ಇನ್ನು ಸಂಸತ್ತಿನ ಚಳಿಗಾಲದ ಅಧಿವೇಶನದಲ್ಲೇ ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯನ್ನ ಮಂಡಿಸುವ ಸಾಧ್ಯತೆಗಳು ಕೂಡ ಇವೆ ಅಂತ ಹೇಳಿ ಮೂಲಗಳಿಂದ ತಿಳಿದು ಬಂದಿದೆ. ಇಲ್ಲಿ ಗಮನಿಸಬೇಕಾದಂತ ಅಂಶ ಏನಂದ್ರೆ, ಕಳೆದ ಲೋಕಸಭಾ ಚುನಾವಣೆಯ ವೇಳೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಬಿಜೆಪಿ ನೀಡಿದ ಪ್ರಮುಖ ಭರವಸೆಗಳಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸೋದು ಕೂಡ ಒಂದು ಪ್ರಮುಖ ಅಂಶ ಅನ್ನೋದು ಗಮನಾರ್ಹ. ಪಕ್ಷಗಳಿಂದ ವಿರೋಧ ವ್ಯಕ್ತವಾಗಿದೆ. ಇದು ಕೇಂದ್ರದಲ್ಲಿ ಆಡಳಿತಾರೂಢ ಪಕ್ಷಕ್ಕೆ ಲಾಭವಾಗಲಿದೆ ಅಂತ ವಿಪಕ್ಷಗಳು ಆರೋಪವನ್ನ ಕೂಡ ಮಾಡಿದ್ವು. ಆದ್ರೆ ನಿತೀಶ್ ಕುಮಾರ್ ಅವರ ಜೆಡಿಯು ಮತ್ತು ಚಿರಾಗ್ ಪಾಸ್ವಾನ್ನಂತಹ ಪ್ರಮುಖ ಎನ್ ಡಿ ಎ ಮಿತ್ರ ಪಕ್ಷಗಳು ಏಕಕಾಲದ ಚುನಾವಣೆಯನ್ನ ಬೆಂಬಲಿಸಿವೆ ಅನ್ನೋದು ಇನ್ನೊಂದು ರೀತಿಯ ಗಮನಾರ್ಹ ಅಂಶ, ಅದನ್ನ ಗಮನಿಸಲೇಬೇಕು. ಎನ್ ಡಿ ಎ ಸರ್ಕಾರವು ಸದ್ಯ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನದಲ್ಲಿ ಅಥವಾ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ನಡೆಯುವಂತಹ ಬಜೆಟ್ ಅಧಿವೇಶನದಲ್ಲಿ ಮಸೂದೆಯನ್ನ ಮಂಡಿಸಬಹುದು. ಆ ಎಲ್ಲಾ ಸಾಧ್ಯತೆಗಳು ಕೂಡ ಇವೆ ಅಂತ ವರದಿಗಳಲ್ಲಿದೆ. ಕಾಂಗ್ರೆಸ್ ಈಗಾಗಲೇ ಮಸೂದೆಯನ್ನ ವಿರೋಧಿಸಿದೆ ಮತ್ತು ಇಂಡಿಯಾ ಬ್ಲಾಕ್ ಪಕ್ಷಗಳು ಶಾಸನವನ್ನ ವಿರೋಧಿಸುವಲ್ಲಿ ಒಗ್ಗಟ್ಟಾಗಿ ಉಳಿಯುವ ಎಲ್ಲಾ ಸಾಧ್ಯತೆಗಳು ಕೂಡ ಕಾಣ್ತಾ ಇದೆ. ಮುಂದಿನ ಹಂತವು ಲೋಕಸಭಾ ಮತ್ತು ರಾಜ್ಯಗಳ ಚುನಾವಣೆಗಳೊಂದಿಗೆ ಸ್ಥಳೀಯ ಸಂಸ್ಥೆಗಳು ಮತ್ತು ಪುರಸಭೆಗಳಿಗೆ ಚುನಾವಣೆಗಳನ್ನ ಸಿಂಕ್ರೊನೈಸ್ ಮಾಡುವುದನ್ನು ಕೂಡ ಒಳಗೊಂಡಿರುತ್ತೆ. ಇದ್ರ ಜೊತೆಗೆ ಲೋಕಸಭಾ ಚುನಾವಣೆ ಮುಗಿದ ನೂರು ದಿನಗಳಲ್ಲಿ ಸ್ಥಳೀಯ ಚುನಾ ಸಂಸ್ಥೆಗಳ ಚುನಾವಣೆ ನಡೆಯುವ ರೀತಿಯಲ್ಲಿ ಇದನ್ನ ಒಂದು ಯೋಜನೆಯನ್ನ ಮಾಡ್ಲಾಗ್ತಾ ಇದೆ. ಅಂದ್ರೆ ಯಾವಾಗ ಲೋಕಸಭಾ ಚುನಾವಣೆ ಆಗೋಗುತ್ತೋ, ಲೋಕಸಭಾ ಚುನಾವಣೆ ನಡೆದಂತ ಕೇವಲ ನೂರು ದಿನಗಳಲ್ಲೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ನಡಿಬೇಕು ಅನ್ನೋ ರೀತಿಯಲ್ಲೇ ಎಲ್ಲ ತಯಾರಿಯನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇದೆ. ಆದ್ರೆ ಇದಕ್ಕೆ ರಾಜ್ಯಗಳ ಅನುಮೋದನೆಯ ಅಗತ್ಯ ಇರುತ್ತೆ. ರಾಜ್ಯ ಎಲ್ಲಾ ರಾಜ್ಯಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಡಬೇಕು. ಆಗ ಒಪ್ಪಿಗೆ ಕೊಟ್ರೆ ಮಾತ್ರ ಈ ಈ ಒಂದು ವ್ಯವಸ್ಥೆ ಇವ್ರು ಏನ್ ಮಾಡ್ತಾ ಇದ್ದಾರೆ ಅದು ಜಾರಿ ಆಗೋದಿಕ್ಕೆ ಸಾಧ್ಯತೆ ಇರುತ್ತೆ. ಇಲ್ಲ ಅಂದ್ರೆ ಸ್ವಲ್ಪ ಅನುಮಾನವೇ ಹೌದು. ಒಂದು ರಾಷ್ಟ್ರ ಒಂದು ಚುನಾವಣೆ ಹದಿನೆಂಟು ಸಾಂವಿಧಾನಿಕ ತಿದ್ದುಪಡಿಗಳನ್ನ ಸಮಿತಿ ಈಗಾಗಲೇ ಶಿಫಾರಸನ್ನ ಕೂಡ ಮಾಡ್ಕೊಂಡಿದೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಮಸೂದೆಯು ಪರಿಶೀಲನೆಗೆ ಒಳಪಡುತ್ತೆ ಅಂತ ಅರ್ತಿರುವಂತ ಕೇಂದ್ರ ಸರ್ಕಾರ ವಿಶಾಲ ಆಧಾರಿತ ಒಮ್ಮತವನ್ನ ನಿರ್ಮಿಸೋದಿಕ್ಕೆ ಜಂಟಿ ಸಂಸದೀಯ ಸಮಿತಿಗೆ ಶಾಸನವನ್ನ ಕಳಿಸೋದಿಕ್ಕೆ ಯೋಜನೆಯನ್ನ ಮಾಡ್ಕೊಂಡಿದೆ. ಅಂದ್ರೆ ಈಗ ಇವರೇನು ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನೋದನ್ನ ಮಾಡಬೇಕು ಅನ್ಕೊಂಡಿದ್ದಾರೆ, ಅಲ್ಲಿಗೆ ಈಗಾಗಲೇ ಬೇಕಾಗಿರುವಂತ ಎಲ್ಲಾ ತಯಾರಿಗಳು ಕೂಡ ನಡೀತಾ ಇದೆ.
ಕೆಲವೊಂದು ಲೋಕಸಭಾ ಚುನಾವಣೆ ಆಗಿದ ತಕ್ಷಣ ಕೇವಲ ನೂರು ದಿನಗಳ ಒಳಗಾಗಿನೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಏನಿದೆ ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಆಗಬೇಕು ಅಂತ ಹೇಳಿದರೆ, ಇದೆಲ್ಲ ಈಗ ನಡೀತಾ ಇರುವಂತಹ ಚಳಿಗಾಲದ ಅಧಿವೇಶನ ಇದೆ, ಇಲ್ಲೇ ಪ್ರಸ್ತುತಪಡಿಸಿ ಅದನ್ನ ಒಂದು ಹಂತಕ್ಕೆ ತರುವಂತಹ ಒಂದಷ್ಟು ವಿಷಯಗಳು ಕೂಡ ನಡೀತಾ ಇದೆ. ಒಂದು ವೇಳೆ ಆಗ್ಲಿಲ್ಲ ಅಂದ್ರೆ ಈ ವರ್ಷ ಅಂದ್ರೆ ನೆಕ್ ಮುಂದಿನ ವರ್ಷ ಬರುವಂತಹ ಫೆಬ್ರವರಿಯಲ್ಲಿ ಬಜೆಟ್ ಏನು ಮಂಡನೆ ಮಾಡ್ತಾರೆ ಅಲ್ಲಿ ಕೂಡ ಈ ಒಂದು ವಿಷಯ ಪ್ರಸ್ತಾಪ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಒಂದು ರಾಷ್ಟ್ರ ಒಂದು ಚುನಾವಣೆಗೆ ಒಂದಷ್ಟು ರಾಜ್ಯಗಳು ಒಪ್ಕೊಂಡ್ರು ಮತ್ತೊಂದಷ್ಟು ರಾಜ್ಯಗಳು ಒಪ್ಕೊಳ್ಳೋದು ಅನುಮಾನವೇ ಆಗಿದೆ. ಹಾಗಾಗಿ ಯಾರನ್ನ ಒಪ್ಪಿಸ್ತಾರೆ, ಯಾರನ್ನ ಒಪ್ಸೋದಿಕ್ಕಾಗಲ್ಲ. ಇವರ ಒಂದು ಸಮಿತಿ ಈಗಾಗಲೇ ರಾಮನಾಥ್ ಅವರ ನೇತೃತ್ವದಲ್ಲಿ ಏನೋ ಒಂದು ಸಮಿತಿ ಆಗಿದೆ, ಆ ಒಂದು ಸಮಿತಿಯ ನಿರ್ಧಾರವನ್ನ ಎಲ್ಲರೂ ಒಪ್ಕೋತಾರ. ಒಂದು ರಾಷ್ಟ್ರ ಒಂದು ಚುನಾವಣೆ ಏಕಕಾಲದಲ್ಲೇ ಎಲ್ಲಾ ರಾಜ್ಯಗಳಲ್ಲೂ ಚುನಾವಣೆ ನಡೆಯುವಂತ ನೀತಿ ಜಾರಿ ಆಗುತ್ತಾ ಇಲ್ವಾ ಅನ್ನೋದನ್ನ ಈ ಒಂದು ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದಲ್ಲಿ ಗೊತ್ತಾಗ್ಬಿಡುತ್ತೆ. ಅದು ಒಂದು ರಾಷ್ಟ್ರ ಒಂದು ಚುನಾವಣೆ ಆಗುತ್ತಾ ಅಥವಾ ಈಗ ಯಾವ ರೀತಿ ನಡೀತಾ ಹೋಗ್ತಾ ಇದೆ ಆ ರೀತಿನೇ ನಡೀತಾ ಹೋಗುತ್ತಾ ಅನ್ನೋದು ಕೂಡ ತಿಳಿದು ಬರುತ್ತೆ. ನೋಡೋಣ, ಮುಂದಿನ ವರ್ಷ ಬಜೆಟ್ ಅಥವಾ ಈಗ ನಡೀತಾ ಇರುವಂತಹ ಅಧಿವೇಶನ ಏನಿದೆ ಅದರಲ್ಲಿ ಎಲ್ಲ ಒಂದು ಮಾಹಿತಿಗಳು ಕೂಡ ತಿಳಿದು ಬಂದ್ಬಿಡುತ್ತೆ. ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಮತ್ತೆ ನಾಳೆ ಮತ್ತೊಂದು ವಿಶೇಷವಾದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಮಯೂರ ಟಿವಿ. ನಮಸ್ಕಾರ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.